ಇವತ್ತು ಪ್ರಶಸ್ತಿ ಭಾಜನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ವಿಶೇಷವಾಗಿ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನನ್ನು ಸಹ ಒಂದು 2-3 ತಿಂಗಳು ಮೊದಲೇ ನಿಮ್ಮನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ, ಆಯ್ಕೆ ಆಗಿದ್ದೀರ ನೀವು, ಈ ಪ್ರಶಸ್ತಿ ತಗೊಳ್ಬೇಕು ಅಂತ ಹೇಳಿದಾಗ ನಮ್ಮ ಕೇಶವಮೂರ್ತಿಯವರು ನಾನು ಒಂದು ಮಾತು ಹೇಳಿದೆ. ಸೊ ಪ್ರಶಸ್ತಿಗಳು ಏನು ಮಾಡಬೇಕಂದ್ರೆ, ಕೇಶವಮೂರ್ತಿಯವರು ಉಲ್ಲೇಖ ಮಾಡ್ತಾ ಬುದ್ಧಭೀಮ ಪ್ರಶಸ್ತಿ ತಗೊಳ್ಳಿಕ್ಕೆ ಒಂದು ವರ್ಗ ಅಥವಾ ಒಂದು ಬೇರೆ ಥರವಾದ ಚಿಂತನೆಗಳು ಮಾಡ್ತಾರೆ, ಅದಕ್ಕೋಸ್ಕರ ಅಮೋಘರತ್ನ ಮಾಡಿದೆ ಅಂತ. ಯಾವುದೇ ಒಂದು ಪ್ರಶಸ್ತಿ ಯಾವ ವ್ಯಕ್ತಿ ಕೊಟ್ಟರು ಆ ವ್ಯಕ್ತಿಯ ಘನತೆ ಹೆಚ್ಚಿಸೋದಲ್ಲ, ಪ್ರಶಸ್ತಿ ಮೂಲಕ ಆ ಪ್ರಶಸ್ತಿಯ ಮೌಲ್ಯಗಳು ಹೆಚ್ಚಬೇಕು, ಅದು ನನ್ನ ಬಯಕೆ. ಕಾರಣ ಯಾಕಂದರೆ 140 ಕೋಟಿ ಭಾರತ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಜನಸಂಖ್ಯೆಯಲ್ಲಿ ಬಹುಶಃ ಒಂದು 5ರಿಂದ 10 ಕೋಟಿ ಜನಕ್ಕೆ ಅಂಬೇಡ್ಕರ್ ಬೇಡವೇ ನನ್ನ ಪ್ರಕಾರ. ಇನ್ನು ಮಿಕ್ಕಿದ 130 ಕೋಟಿ ಜನಕ್ಕೂ ಸಹ ಅವತ್ತಿಗೂ ಅಂಬೇಡ್ಕರ್ ಅವರು ಅನಿವಾರ್ಯ ಇದೆ, ಮುಂದೆನೂ ಅಂಬೇಡ್ಕರ್ ಅವರು ಅನಿವಾರ್ಯ ಇದೆ ನನ್ನ ಒಂದು ಅನಿಸಿಕೆ. ಸೊ ಪ್ರಶಸ್ತಿಗಳು ಮನುಷ್ಯನ ಅಥವಾ ವ್ಯಕ್ತಿನ ಕೊಟ್ಟಾಕ್ಷಣನೇ ಹಿಗ್ಗದಿಲ್ಲ. ಯಾವುದೋ ಒಂದು ಕ್ಷೇತ್ರದಲ್ಲಿ ಇಲ್ಲಿ ನೋಡಿದೆ ನಾನು, ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಸಮಾಜ ಸೇವೆ, ಶೈಕ್ಷಣಿಕ ಸೇವೆ, ಮತ್ತು ಸರ್ವೀಸು, ಇನ್ನಿತರ ಅನೇಕ ಪತ್ರಿಕಾ ಧರ್ಮ, ಮತ್ತು ಇನ್ನು ಅನೇಕ ವಿವಿಧ ಕ್ಷೇತ್ರ. ಅವಾಗಲೇ ಯಾರೋ ನಮ್ಮ ಸ್ನೇಹಿತರು ಬಹಳ ಚೆನ್ನಾಗಿ ಇವತ್ತಿನ ದಿವಸ ಎಷ್ಟು ಮಟ್ಟಿಗೆ ನಾವು ಸಂವಿಧಾನ ಒಪ್ಕೊಳ್ಳೇಬೇಕಾದ ಅನಿವಾರ್ಯ ಇದೆ ಅಂದರೆ, ಸಂವಿಧಾನ ಇಲ್ಲದೇ ಇದ್ರೆ ಪಕ್ಕದ ದೇಶದಲ್ಲಿ ಆಗಿರ್ತಕ್ಕಂಥ ಬಾಂಗ್ಲಾದೇಶ ನೋಡಿದ್ದೀವಿ, ಈಜಿಪ್ಟ್ ನೋಡಿದ್ದೀವಿ, ಏನೇ ನಡೀತಿದೆ ಈ ದೇಶದಲ್ಲಿ, ಏನು ಮಾಡ್ತೀವಿ. ಹಾಗಾಗಿ ಪ್ರಶಸ್ತಿಗಳು ತಾಂಡಂತ ನಾವು ಅಥವಾ ನಮ್ಮ ಮುಂದೆ ಕೂತಿರ್ತಕ್ಕಂಥವ್ರು, ಸಾಲಿನಲ್ಲಿ ಕೂತಿರ್ತಕ್ಕಂಥವ್ರು, ಪ್ರಶಸ್ತಿ ಯಾವುದೋ ಒಂದು ರೂಪದಲ್ಲಿ ಅಥವಾ ಯಾವುದೋ ಒಂದು ನಿಮ್ಮನ್ನು ನೋಡೇ ಕೊಟ್ಟಿರ್ತಾರೆ. ಯಾರಿಗೂ ಬೀದಿಗೆ ಹೋದಾಗ ಯಾವುದಕ್ಕೆ ಹೋದಾಗ ಪ್ರಶಸ್ತಿ ಕೊಡೋಕ್ಕಾಗಲ್ಲ. ಯಾವುದೋ ಒಂದು ಸರ್ವೀಸು, ಯಾವುದೋ ಒಂದು ಮಾನದಂಡ, ಏನೋ ಒಂದು ಅವರು ಮಾಡಿದ್ದಾರೆ. ಸೊ ಕೇಶವಮೂರ್ತಿ ಏನಂದ್ರೆ, ಏನಾದ್ರು ಒಂದು ಚಿಂತನೆ ಮಾಡಬೇಕು. ಕೇಶವಮೂರ್ತಿ ಹುಟ್ಟಿರ್ತಕ್ಕಂಥ ಕ್ಷೇತ್ರ ಮತ್ತೆ ಬೆಳೆದಿರ್ತಕ್ಕಂಥ ಕ್ಷೇತ್ರ, ಅದಕ್ಕೂ ಅದಕ್ಕೆ ಸಂಬಂಧವೇ ಇಲ್ಲ, ಆ ಥರ ಕ್ಷೇತ್ರ ಅದು. ಅದರಲ್ಲೂ ಸಹ ಇಂಥ ಒಂದು ಸಮಾಜ ಸೇವೆ ಮಾಡೋದಿದೆಯಲ್ಲ, ಅದು ಗುರುತಿಸಬಹುದಾದಂಥ ಮತ್ತೆ ಅಭಿನಂದಿಸಬಹುದಾದಂಥ ಒಂದು ಕಾರ್ಯಕ್ರಮ ಕೇಶವಮೂರ್ತಿ ಅವರು ಮಾಡಿದ್ದಾರೆ. ಮನುಷ್ಯನ ಮನಸ್ಸಿನಲ್ಲಿ ಉಳಿಬೇಕು ಅಂತ ಕೆಲಸ ನಾವು ಎಲ್ಲರೂ ಸೇರ್ಕೊಂಡು ಸಮಾಜಕ್ಕೆ ಸೇವೆ ಮಾಡೋಣ. ನಮ್ಮ ಕೈಲಾದ ನಾವು ತುಂಬಾ ಮಾಡ್ತೀವಿ ಅಂತ ಹೇಳಕ್ ಬರಲ್ಲ, ನಮ್ಮ ಕೈಗೆ ಆಗೋದಿಲ್ಲ. ಆದರೆ ನಾವು ತಗೊಳ್ತಕ್ಕಂಥ
ಪ್ರತಿ ವರ್ಷವೂ ಸಹ ಅವರದೇ ಆದ ಒಂದು ಧಾಟಿಯಲ್ಲಿ ಚಿಕ್ಕ ಕಾರ್ಯಕ್ರಮ ಆದರೂ ಚೊಕ್ಕಟವಾಗಿ ಮಾಡ್ಕೊಂಬರೋದ್ರಲ್ಲಿ ಕೇಶವಮೂರ್ತಿಯವರು ಮೊದಲಿಗರು ಅಂತ ಹೇಳ್ತೀನಿ ನಾನು, ನನ್ನ ಆತ್ಮೀಯ ಸ್ನೇಹಿತ. ಇವತ್ತೇನು ಅಂಬೇಡ್ಕರ್ ದಲಿತ ಸೇನೆ ಶುಭೋದಯ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾಗಿ ಇವತ್ತು ವಿಶೇಷವಾಗಿ ಇವತ್ತು ಏನು ನಮ್ಮಗಳಿಗೆ ಕೆಲವು ಪ್ರಶಸ್ತಿಗಳ ಜೊತೆಗೆ ಪುಟಾಣಿ ಮಕ್ಕಳೇನು ಇವತ್ತು 85% ಬಂದಂಥ SLC ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಸಹ ಇವತ್ತು ಮಾಡ್ತಾರೆ. ನಿಜವಾಗ್ಲೂ ಒಂದು ಸಂತೋಷದ ಕಾರ್ಯಕ್ರಮ ಅಂತ ನಾನು ಭಾವನೆ ಮಾಡ್ತೀನಿ. ಅದರ ಸಹಕಾರದಿಂದ ಇವತ್ತು ಇಂಥ ಪುಟ್ಟ ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಕೇಶವಮೂರ್ತಿಯವರ ನೇತೃತ್ವದಲ್ಲಿ ಇವತ್ತು ಸುಮಾರು ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಗಳಿಂದಲೂ ಸಾಕಷ್ಟು ಜನ ನನ್ನ ಸಹೋದರರು ಸಹ ಸಹೋದರಿಯರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಿಜವಾಗ್ಲೂ ನಮಗೆಲ್ಲರಿಗೂ ಖುಷಿ ಆಗುತ್ತೆ. ನನಗೆ ಕೇಶವಮೂರ್ತಿಯವರು ಒಂದು 15 ದಿವಸ ಮುಂಚೆ ನನಗೆ ಒಂದು ಫೋನ್ ಮಾಡಿ, ನಾನು ಸಹ ಒಂದು ಕಾಲದಲ್ಲಿ ದಲಿತ ಸಂಘಟನೆಯಲ್ಲಿ ಸುಮಾರು 16 ವರ್ಷಗಳು ಸತತವಾಗಿ ಕೆಲಸ ಮಾಡ್ಕೊಂಡು ಬಂದಂಥವನು. ತದನಂತರ ನನಗೆ ರಾಜಕೀಯ ಪ್ರವೇಶದ ಒಂದು ಅವಕಾಶ ಸಿಕ್ಕಿದಾಗ ನಾನು ಜಿಲ್ಲಾ ಪಂಚಾಯತಿ ಕಂಟೆಸ್ಟ್ ಮಾಡಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅಧ್ಯಕ್ಷರಾಗಿ ಬೆಂಗಳೂರು ಜಿಲ್ಲೆಯಲ್ಲಿ ಸಾಕಷ್ಟು ಜನಪರ ಕೆಲಸ ಮಾಡಿದರೂ ಸಹ ನನಗೆ ಸಾಕಷ್ಟು ಜನ ಸ್ನೇಹಿತರು ಕರೆಯರು, ಇಲ್ಲ ನಿಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಒಳ್ಳೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಸಾಕಷ್ಟು ಕೆಲಸ ಮಾಡಿದ್ದೀರಿ, ಬನ್ನಿ ನಿಮ್ಗೆ ಅದೇನೋ ಗ್ರೇಡ್ ಡಾಕ್ಟರೇಟು ಏನನ್ನ ಹೇಳ್ತಾ ಇರೋದು ಸುಮಾರು ನಾನಾ ಥರ. ಯಾಕಂದರೆ ನಮಗೆ ಆ ಥರ ವೆಂಕಟೇಶ್ವರನಿಗೆ ಅವೆಲ್ಲ ಮಾಡಿಸ್ಕೊಳ್ಳೋದು ನಮ್ಗೆ ಅಷ್ಟು ಸರಿ ಅನಿಸ್ಲಿಲ್ಲ.
ಅಚಾನಕ್ಕಾಗಿ ನೋಡ್ಲಿಕ್ಕೆ ಬಂದಿದ್ದು, ನಾನು ಅತಿಥಿಯಾಗಿ ಬರಬೇಕು ಅಂತ ನಾನು ಕನಸಲ್ಲೂ ನಾನು ನೆನೆಸ್ಕೊಂಡಿರ್ಲಿಲ್ಲ. ನನಗೆ ಕೇಶವಮೂರ್ತಿಯವರು ಬಂದ್ಬಿಟ್ಟು ಒಂದು 15-20 ವರ್ಷದಿಂದ ಸಹೋದರರು, ಪರಿಚಯಸ್ಥರು, ಮತ್ತೆ ಮಲ್ಲೇಶ್ವರಂ ಕ್ಷೇತ್ರದಲ್ಲೇ ನಾನು ಇರ್ತಾ ಇರೋದ್ರಿಂದ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ನನ್ನನ್ನು ಕರಿತಿದ್ರು. ಯಾವುದೋ ರೀತಿಯಲ್ಲಿ ಕರೆದಾಗ್ಲೂ ಸಹ ನಾನು ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೆ. ಪಾಪ ತುಂಬ ಬೇಜಾರು ಮಾಡ್ಕೊಳ್ತಿದ್ರು. ಇವತ್ತು ಇದು ಬಯಸದೆ ಬಂದ ಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ. ಇಂಥ ಒಳ್ಳೆ ಕಾರ್ಯಕ್ರಮದಲ್ಲಿ ನಾನು ಬಂದು ನಿಂತ್ಕೊಂಡು ಈ ಮಕ್ಕಳ ಜೊತೆ ಮಾತಾಡ್ತಿರೋದು. ಒಂದು ಖುಷಿಯ ವಿಚಾರ ಏನಂತಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಈಗ ನಾನು 1996, ಸಾರಿ 86, 87 10th standard ಇದೆ. ನನ್ನ ಶಾಲೆನಲ್ಲಿ ನಾನು ಪ್ರತಿಭಾ ಪುರಸ್ಕಾರ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ನಮ್ಮ ದೇವನಹಳ್ಳಿ ತಾಲೂಕಲ್ಲಿ ನಾನು ತಗೊಂಡಿದ್ದೆ. ಇವತ್ತು ಈ ಮಕ್ಕಳಿಗೆ ಕೊಡ್ತಾ ಇರೋದು ನೋಡಿ ನನಗೆ ಸಂತೋಷ ಆಗ್ತಿದೆ. ನಾನು ಅದನ್ನ ಆದ್ಮೇಲೆ ನಾನು ಒಂದು 10 ವರ್ಷ ನಾನು ಓದಿದ ಶಾಲೆನಲ್ಲಿ ಕೊಟ್ಟಿದ್ದೆ ನಾನು. ಮತ್ತೆ ಅದ ನಂತರ HM change ಆದ್ರೂ ಮತ್ತೆ ನಂದು ಅಲ್ಲಿಗೆ ಸ್ಟಾಪ್ ಆಯ್ತು. ಈಗ ನಮ್ಮ ಕೇಶವಮೂರ್ತಿಯವರು ಮಾಡ್ತಿರೋದು ಕಾರ್ಯಕ್ರಮಗಳನ್ನ ನೋಡ್ತಿದ್ರೆ ನನ್ಗೆ ಬಹಳ ಖುಷಿ ಆಗುತ್ತೆ. ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಕೈ ಎತ್ತಿಯಪ್ಪ ದಯವಿಟ್ಟು. ಒಂದು ಪ್ರತಿಭೆ ಇರುತ್ತೆ ನನಗೆ. ಇವಾಗ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೂಲ ವ್ಯಕ್ತಿತ್ವ ಏನಂತಂದ್ರೆ, ನಮ್ಗೆ ಮೇಯ್ನ್ ಬೇಕಾಗಿರೋದು ವಿದ್ಯಾಭ್ಯಾಸ, ವಿದ್ಯಾಭ್ಯಾಸ ಮತ್ತೆ ನಮ್ಗೆ ಆರೋಗ್ಯ.
ವಿದ್ಯಾವರೆಗೂ ಮುಂದುವರ್ಸ್ಕೊಂಡು ಬಂದಿದೀವಿ. ಸಮಾನತೆ ಅಂತ ಬಂದಾಗ ನಾವೆಲ್ಲರೂ ಒಂದೇನೆ. ಸಮಾನತೆ ಅಂತ ಬಂದಾಗ ಮಹಿಳೆಯರು ಬೇರೆ ಇಲ್ಲ, ಪುರುಷರು ಬೇರೆ ಇಲ್ಲ. ಮಹಿಳೆಯರು ಎಲ್ಲ ರಂಗದಲ್ಲೂ ಈಗ ಇದ್ದಾರೆ. ಈಗ ಮಹಿಳೆಯರಿಗೆ ಓದೋದಕ್ಕೆ ಹಕ್ಕು ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಿಳೆಯರಿಗೆ ಹಕ್ಕು ಕೊಟ್ಟಿರೋದು, ನಮ್ಗೆ ಓಟ್ ಹಾಕೋ ಹಕ್ಕು ಸಹ ಕೊಟ್ಟಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಹೆಚ್ಚಿನ ರೀತಿಯಲ್ಲಿ ನಾವು ಮಹಿಳೆಯರೇ ನಾವು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಬಹಳ ಮುಂದೆ ಬರೋದ್ರಲ್ಲಿ ಸಂಶಯನೇ ಇಲ್ಲ. ಆಮೇಲೆ ಮಹಿಳೆ ಇವಾಗ ಪ್ರಧಾನ ಒಂದು ಮಹಿಳೆ ಮನೆಯಲ್ಲಿ, ಕುಟುಂಬದಲ್ಲಿ ಒಂದು ಮಹಿಳೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಂಸಾರನ ನೀಗಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನ ಮಹಿಳೆ ಏನಾದ್ರೂ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆ ಕುಟುಂಬ ನಿಜವಾಗ್ಲೂ ಖಂಡಿತವಾಗ್ಲೂ ಒಂದು ಉನ್ನತವಾದ ಸ್ಥಾನಗಳನ್ನ ಪಡೆಯೋದ್ರಲ್ಲಿ ಸಂದೇಶನೇ ಇಲ್ಲ ಅಂತ ಹೇಳ್ತಾ, ಇಷ್ಟು ಒಂದು ಅವಕಾಶಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಕೇಶವಮೂರ್ತಿ, ನಮ್ಮ ಸಹೋದರ ಕೇಶವಮೂರ್ತಿ ಅವರಿಗೆ ವಂದಿಸುತ್ತಾ ಜೈ ಭೀಮ್ ಅಂತ ಹೇಳ್ತೀನಿ.
ತಥಾಗತ ಗೌತಮ ಬುದ್ಧ, ಜಗಜ್ಯೋತಿ ಬಸವಣ್ಣ, ಮಹಾತ್ಮ ಜ್ಯೋತಿಬಾ ಫುಲೆ ಸ್ವಾಭಿಮಾನಿ ಹೆಸರು ಟಿಪ್ಪು ಸುಲ್ತಾನ್, ವಿಶ್ವರತ್ನ ಪುಸ್ತಕ ಪ್ರೇಮಿ, ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸ್ಮರಿಸುತ್ತಾ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ನಾನು ಭಾಷಣಕಾರ ಅಲ್ಲ, ನನಗೆ ಭಾಷಣ ಮಾಡ್ಲಿಕ್ಕೆ ಬರಲ್ಲ, ನಾವೆಲ್ಲ ಹೋರಾಟಗಾರರು. 2013ರಲ್ಲಿ ಕನಿಷ್ಠ ಹೋಟೆಲಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಅದು ನಮ್ಮ ಕೇಶವಮೂರ್ತಿ ಸಾಹೇಬರ ಸಂಘಟನೆಯ ಉದ್ಘಾಟನಾ ಸಂದರ್ಭದಲ್ಲಿ ನಾನು ಕೂಡ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿದ್ದೆ. ಅವತ್ತು ಹೇಳ್ತಾರೆ, leader never create followers, they create more leaders ಅಂತೇಳಿ. ಬಾಬಾ ಸಾಹೇಬರ ಚಳವಳಿಯನ್ನ ನಾವು ಅರ್ಥ ಮಾಡ್ಕೋಬೇಕಾದ್ರೆ, ಕಳೆದ ಒಂದು 12 ದಿನದ ಹಿಂದೆ ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟ್ ಕೊಡ್ತದೆ. ಬಹುಶಃ ಎಲ್ಲರೂ ಓದಿರ್ಬೇಕು. ಏನು SC ST reservation ಇದೆಯೋ, ಆ SC ST ರಿಸರ್ವೇಶನ್ಗೂ ಕೂಡ ಕ್ರೀಮಿ ಲೇಯರ್ ಅನ್ನ ಅಳವಡಿಸಿ SC ST ರಿಸರ್ವೇಶನ್ಗೆ ಯಾರ ಹತ್ರ ದುಡ್ಡಿದೆಯೋ ಅವರನ್ನ ಬಿಟ್ಟು ಬೇರೆಯವರಿಗೆ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟಿತ್ತು. ಇದ್ರ ಬಗ್ಗೆ ಇವತ್ತು ಬಾಬಾ ಸಾಹೇಬ್ರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ರ ಒಂದು ಸಂದೇಶ ಕೊಡ್ತಾರೆ, ಇದೇನಪ್ಪಾ ಅಂದ್ರೆ "My life is my message" ಅಂತ ಹೇಳಿ. ನಮ್ಮ ಸಮುದಾಯದ ಜನರಿಗೆ ಬಾಬಾ ಸಾಹೇಬರ ಚಳವಳಿ ಅರ್ಥ ಆದ್ರೆ, ಹೊರಗಡೆ ವಿಧಾನಸೌಧದ ಹತ್ರ ಬೆರಳು ತೋರಿಸ್ತಾ ಇದಾರಲ್ಲ, ಒಳಗಡೆ ಪ್ರವೇಶಿಸಿ ಅಂತೇಳಿ, ಅಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಏನು ಆ ಜಜ್ಮೆಂಟ್ ಅನ್ನ ನಾವು ತಿರಸ್ಕರಿಸ್ತೀವಿ ಅಂತೇಳಿ ಕೇಂದ್ರ ಸರ್ಕಾರ ಮಾತಾಡುತ್ತೆ. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ ಅವರು. ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ.
ಎಕನಾಮಿಕಲ್ ಕ್ರೈಟೇರಿಯಾ ಅನ್ನೋ ವಿಚಾರ ಇಲ್ಲ, ಹಾಗಾಗಿ ನಾವು ಸುಪ್ರೀಂ ಕೋರ್ಟ್ ಆದೇಶನ ಇದನ್ನ ಒಪ್ಕೊಳ್ಳಲ್ಲ ಅಂತೇಳಿ ಹೇಳೋದು. ನಾವು ಅರ್ಥ ಮಾಡ್ಕೋಬೇಕು. ಎಕನಾಮಿಕಲಿ ಆರ್ಥಿಕವಾಗಿ ಒಂದು ಸ್ವಲ್ಪ ಜಾಸ್ತಿ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ಇದ್ರೆ ಅವ್ರ ಮೇಲೆ ಜಾತಿ ತಾರತಮ್ಯ ಆಗಲ್ವಾ? ನಮಗೆ ಹೋಗ್ತಾ ಇದೆ ಸಮಾಜ ಯಾವ ಕಡೆ ಹೋಗ್ತಾ ಇದೆ? ಸ್ವಾಮಿ ನಾಯಿ ತಿಂತಾನೋ ಕಾಗೆ ತಿಂತಾನೋ, ಸಂವಿಧಾನದಲ್ಲಿ ಅವಕಾಶ ಇದೆ, ಬಿಡ್ರಿ ತಿನ್ಲಿ. ಈಗ ನಮ್ಮ ಜೊತೆ ಪಕ್ಕದಲ್ಲಿ ಕುತ್ಕೊಂಡು ಯಾರೋ ಹಂದಿ ಮಾಂಸ ತಿಂದಿದ್ರು ಬೇಡ ಅಂತ ಹೇಳಕ್ ಆಗುತ್ತೇನು? ಅವ್ರ ತಟ್ಟೆಯಲ್ಲಿ ನಾನೇ ಎತ್ಕೊಂಡು ಏನೋ ತಿಂದಿದ್ದೀನಪ್ಪ, ಏನ್ರಿ ನೀವು ಮುಸ್ಲಿಂ ಆಗ್ಬಿಟ್ಟಿದ್ದೀರಿ ತಿಂತಾ ಇದ್ರಿ? ಅಯ್ಯೋ ಅವ್ರವ್ರ ಇಷ್ಟ ಅದು, ಹಂದಿ ಮಾಂಸ ತಿಂದಿಲ್ಲ, ನಿಮ್ ಪ್ಲೇಟಲ್ಲಿ ತಗೊಂಡು ತಿಂದಿದ್ದೀನಲ್ಲ.